ಹೌದಪ್ಪ.
12 ವರ್ಷ ತುಂಬ ತನಕ ಈ ಬೊಪ್ಪೇಗೌಡಪುರದ ಕುರುಬೇಗೌಡರಟ್ಟಿ ಮಠ ಮನೆ ಒಳಗೆ ಚಿಂತೆ ಮಾಡ್ತಾ ಮಲಗಿರವರಂತೆ ಧರ್ಮಗುರು ಪರಂಜ್ಯೋತಿ.
ಹಾ. ಶಿವ ಶಿವ. ಹಾ.
ಆವಾಗ ಈ ಕುಂದೂರು ಬೆಟ್ಟದಲ್ಲಿ ಕೂಡಿರುವಂತಹ ಕೆಂಪಚಾರಿ, ಆ ಕೆಂಪಚಾರಿ ಮಗನಿಗೆ ಆ ಕುಂದೂರು ಬೆಟ್ಟದ ಕಾಳಿಂಗನ ಕೈ ಒಳಗಿರ್ತಕ್ಕಂಥ ಹಾವು ಚೌಳುಗಳೆಲ್ಲ ಅವನಿಗೆ ವಿಪರೀತವಾಗಿ ಕಷ್ಟ ಕೊಡ್ತಿರುವಂತೆ.
ಹಾ. ಅಯ್ಯೋ ಶಿವ ಶಿವ.
ನಾಗರಾವು ಬಂದು, ನಾಗರದಾವು ಬಂದು, ನಾಗರದಾವು ಬಂದು, ನಾಲಿಗೆಯ ಕಚಗಂದು ಒಳ್ಳೆ ಹಾವು ಅವನು ಹೊಟ್ಟೆಯ ಸುಂಟಗ ನಾವು ಅವನ ಗಂಟಾಲ ಯಬ್ಬಾವು ಅವನು ಹೆಕ್ಕತ್ತ ಹಿಡ್ಕತ್ತು ಕಚ್ಚು ಕಚ್ಚಿದಾವ ಮಗನು ಕಿತ್ತು ಕಿತ್ತು ಎಸೆಯುತ್ತಾನೆ.
ಆಹಾ. ಜೈ ನಾಗರದಾವು ಸಿದ್ದಯ್ಯ ಸ್ವಾಮಿ ಬನ್ನಿ ಆ ಗವಿಯ ಒಳಗೆ.
ಅಯ್ಯೋ ನನ್ನಪ್ಪ, ಕಾಳಿಂಗನ ಕೈ ಒಳಗೆ ಕೆಂಪಚಾರಿ 12 ವರ್ಷದ ತನಕ ಅವನ ಕಣ್ಣಿನಲ್ಲಿ ಕಂದನಿಗೆ ಕಣಜ ಮನೆ ಮಾಡಿ ಹುಬ್ಬಲ್ಲಿ ಮಗನಿಗೆ ದಬ್ಬೆ ಹುಲ್ಲು ಬೆಳಕಂಡು ಅವನ ಬಾಯಿ ಒಳಗೆ ನನ್ನ ಕಂದ ಬಾಳೆ ಬೊಡ್ಡ ಬೆಳಕಂಡು ಕಂಕಳ ಸಂಧಿ ಒಳಗೆ ಗರಡಾಳು ಮನೆ ಮಾಡಿ ಅವನತ್ತಿಯ ಮೇಲೆ ಕಂದನಿಗೆ ಮತ್ತಿ ಮರ ಬೆಳಕಂಡು ಹೊಟ್ಟೆ ಮೇಲೆ ಮಗನಿಗೆ ಪಟ್ಟಣದ ಮರ ಬೆಳಕಂಡು ಅವನ ಎದೆಯಲ್ಲಿ ಸ್ವಾಮಿಗೆ ಹೆಜ್ಜೇನು ಮನೆ ಮಾಡಿ ಎದೆಯಲ್ಲಿ ನನ್ನಪ್ಪ ಹೆಜ್ಜೇನು ಮನೆ ಮಾಡಿ ಅವನ ಕರಣದ ಒಳಗೆ ಕಂದನಿಗೆ ಕಿರಿಜೇನು ಮನೆ ಮಾಡಿ ಕೆಂಪಚಾರಿಯ ಮಗನ ಮೂಗಿನ ಅಲ್ಲಿ ಕಂದ ಮೂಗುತ್ತಾ ಮುಡ್ಕೊಂಡು ಅವನ ಎರಡು ಭುಜದ ಮೇಲೆ ಬೂರ್ದು ಮರ ಬೆಳ್ಕೊಂಡು ಬೆನ್ನಲ್ಲಿ ಮಗನಿಗೆ ಬೆಲಪತ್ರ ಮರಗಿಡ ಬೆಳ್ಕೊಂಡು ಮಂಡಿಯ ಒಳಗೆ ಕಂದ ಮುಂಡುಗಳಲ್ಲಿ ಬೆಳ್ಕೊಂಡು ಎರಡು ಪಾದದ ಒಳಗೆ ಪಾಪಸುಗಳು ಬೆಳ್ಕೊಂಡು ಎರಡು ಹಸ್ತದ ಮೇಲೆ ಅರಳು ಗಿಡ ಬೆಳ್ಕೊಂಡು ಅರಳು ಮರ ಬೆಳ್ಕೊಂಡು ಕಾಳಿಂಗನ ಗವಿ ಒಳಗೆ ಅವನ ರೋಮ ರೋಮದ ರೋಮ ರೋಮಗಳೆಲ್ಲ ಬೆಳೆದು ಭೂಮಿಗೆ ಆಲ್ದ ಮರ ಬೀಳಿ ಯಾವ ರೀತಿ ಬೀಳುತ್ತದೋ ಅದೇ ರೀತಿ ಕೆಂಪಾಚಾರಿಗೆ ರೋಮ ರೋಮವೆಲ್ಲ ಬೆಳೆದು ಭೂಮಿಗೆ ಬೆಳೆ ಬಿಟ್ಟುಕೊಂಡು ಜಡಮುಡಿಗಳು ಬೆಳಕೊಂಡು ಭೂಮಿಗೆ ಬೆಳೆ ಬಿಟ್ಟುಕೊಂಡು ಕಾಳಿಂಗನ ಗವಿ ಒಳಗೆ ಅವನಿಗೆ ಹಾವಿನ ಹಾಸಿಗೆಯಂತೆ ಚವಳಿದ ತಲೆ ದಿಂಬು.
ಸಿದ್ದಯ್ಯ ಸ್ವಾಮಿ ಬನ್ನಿ. ಅಯ್ಯೋ ಗುರುವೇ, ಓ ಸಿದ್ದಯ್ಯ ದಯ ಮಾಡು.
ಕೆಂಪಾಚಾರಿ ಕುಂದೂರು ಬೆಟ್ಟದ ಕಾಳಿಂಗನ ಗವಿ ಒಳಗೆ ಸಂಕಟ ಪಡ್ತಿರೋನಂತೆ ಕಂದ.
ಶಿವ.
ಕೆಟ್ಟ ದೇವ್ರಂತ ಗೊತ್ತಿದ್ದಾರೆ ಕುಲಮ ಕಚೇರಿ ಒಳಗೆ ನಾನಂತ ಮಾತುಗಳ ಆಡ್ತಿದ್ದಪ್ಪ ಗುರುವೇ.
ಆಹಾ. ಆಹಾ. ಶಿವ.
ಅಪ್ಪ ಕಣ್ಣು ಶಕರೆ ನೊರೆ ಹಾಲು ಕುಡಿಯುತ್ತಿದ್ದ ಮಗನ ಕಾಳಿಂಗನ ಗವಿ ಒಳಗೆ ತಂದು ಇಂಥ ಕಷ್ಟ ಕೊಟ್ಟು ಹೋದ್ಯಪ್ಪ ಮಂಡ್ಯದ ಲಿಂಗಯ್ಯೋ ಗುರುವೇ ಗುರು ತಂದೆ.
ಆಹಾ.
ಆ ಕೆಂಪಚಾರಿ ಕಾಳಿಂಗನ ಗವಿ ಒಳಗೆ ಶೋಕ ಮಾಡ್ತಿರೋನಂತೆ.
ಆಹಾ. ಶಿವ ಶಿವ.
ಆವಾಗ 12 ವರ್ಷಗಳು ತುಂಬಾ ತನಕ ಆ ಕಾಳಿಂಗನ ಗವಿಯ ಒಳಗೆ ಹಾವು ಚೌಳುಗಳೆಲ್ಲ ಅವನ ಕಚ್ಚಿ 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 ಕುಲಮ ಕಚೇರಿ ಒಳಗೆ ಕೊಟ್ಟಿದ್ರಲ್ಲ 7 7 14 ನೀಲಿ, ಆ ನೀಲಿಗಳನ್ನೆಲ್ಲ ಕಚ್ಚಿ ಹೀರಿದ್ದಾವೆ.
ಹೌದು. ಆಹಾ. ಹೌದು. ಆಹಾ.
ಅವನ ಶರೀರದೊಳಗೆ ಹರಿತಕ್ಕಂಥ ಕಾಮ ಕ್ರೋಧ ಮದ ಅಹಂಕಾರನನ್ನೆಲ್ಲ ದುರ್ಬುದ್ಧಿಯನ್ನೆಲ್ಲ ಹೋಗಲಾಡಿಸಿದ್ದಾವೆ ಹಾವು ಚೌಳುಗಳು.
ಹೌದು.
ಆವಾಗ ಕುರುಬೇಗೌಡರ ಮಠ ಮನೆಯೊಳಗೆ ಕುಳಿತಿರೋ ಧರ್ಮೂರು ಪರಂಜ್ಯೋತಿ ಕಂಡಾಯದ ಮೂರ್ತಿಗೆ ಜ್ಞಾನವಾಯಿತು.
ಆಹಾ. ಹೌದು.
ಮಗನು ಕೂಡ ಆಯ್ಕೆ ಬಂದು 12 ವರ್ಷ ತುಂಬೋಯ್ತು.
ನಿಜ.
ಮಗನ ಬರಮಾಡಿಸ್ಬೇಕು ಅಂತ ಹೇಳಿ ದೊಡ್ಡಮ್ಮ ತಾಯಿ, ಏನಣ್ಣಯ್ಯ ನಿಮ್ಮ ಮಗನ ಕೆಂಪಚಾರಿ ಮಗನ ಕೂಡ ಕೊಟ್ಟು ಬಂದಿದ್ದೀವಿ ಕಾಳಿಂಗನ ಗವಿ ಒಳಗೆ, ಮಗನೋಗಿ ಕೂಗ್ಬಿಡಿ ದೊಡ್ಡಮ್ಮ.
ಆಹಾ. ಹಾ. 12 ವರ್ಷ ಆಗೋಯ್ತು.
ಅಣ್ಣಯ್ಯ, ಒಬ್ಬ ನರಮಾನವ 10-15 ದಿನಗಳು ಅನ್ನಹಾರ ಇಲ್ಲದೆ ಇರ್ಬೋದು.
ಆ ಆ ಹೌದು.
12 ವರ್ಷಗಳ ತನಕ ಕಾಳಿಂಗನ ಗವಿಯೊಳಗೆ ನಿಜವಾಗ್ಲೂ ಆ ಕೆಂಪಚಾರಿ ಜೀವಂತನಾಗಿ ಬದುಕಿದ್ದೇನೆ ಅಣ್ಣಯ್ಯ.
ಇಲ್ಲ ಇಲ್ಲ.
ಏನ್ ದೊಡ್ಡಮ್ಮ, ನಮ್ಮ ಮಾತನ್ನು ನೀವು ತಿರಸ್ಕಾರ ಮಾಡ್ತೀರಾ?
ಆ ಹೌದು
ಕೆಂಪಚಾರಿ ಕುಂದೂರು ಬೆಟ್ಟದಲ್ಲಿ ಸಂದೋಗವನಿ ಅಂತೀರಾ?
ಹೌದು.
ಮತ್ತಿನ್ನೇನಣ್ಣಯ್ಯ, ಸಂದೋಗದನೆ ಇರ್ತಾನೆ ಅವನು?
ಹಾ ಹಾ
ಅಯ್ಯೋ ದೊಡ್ಡಮ್ಮ, ಸಂದೋಗದಕ್ಕೆ ಅವನು ಆಚಾರಿ ಮಗ ಆಯುಷ್ಯದಲ್ಲಿ ಪ್ರವೀಣ ತಾಯಿ.
ಹಾ. ದಯ್ಯ ಸ್ವಾಮಿ ಬನ್ನಿ.
ಪಂಚಾಳದವರ ಮಗ ಪಂಚಮುಖದ ಒಡೆಯ ನೋಡುವ ನನ್ನ ತಾಯಿ ತೋಪಿನ ದೊಡ್ಡಮ್ಮ ಕುಂದೂರು ಬೆಟ್ಟಕ್ಕೆ ಕರ್ಪೂರವ ಹಸಿ ಮಂಗಳಾರತಿಯ ಮಾಡಿ ನಿನ್ನ ಮಾಂಗ ಕೆಂಪಚಾರಿಯ ಬರಮಾಡಿ ಅಂದರಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ ಪಾವಾಡ ನಿಂಗಪ್ಪ. ಯಾವಾಗ ಅಣ್ಣನವರು ಹೇಳದಂತ ಮಾತನ್ನು ಕೇಳಿ ದೊಡ್ಡಮ್ಮ ತಾಯಿ ಆಗ್ಬೋದು ಅಣ್ಣಯ್ಯ ಅಂತೇಳಿ ತಾಮ್ರದ ಮೆಳ್ಳೆ ಒಳಗೆ ನೀರನ್ನು ತುಂಬಿಕೊಂಡು ಪನ್ನೀರ ಬೆರಳಿ ತಟ್ಟೆ ಒಳಗೆ ಗಂಧರ್ಶನ ಕಡ್ಡಿ ಕರ್ಪೂರ ಧೂಪ ಶಾಂಬ್ರಾಣಿ ತಂದು ಕುರುಬೇಗೌಡರು ಮಠ ಮನೆಯಿಂದ ಹೊರಗಡೆ ಬಂದು ನಿಂತ್ಕೊಂಡು ಎಲಿಯ ಕುಂದೂರು ಬೆಟ್ಟಕ್ಕೆ ಮಂಗಳಾರುತಿಯ ಮಾಡಿದರಂತೆ.
ಹಾ ಶಿವ. ಹೌದು. ಆಹಾ.
ತೋಪಿನ ದೊಡ್ಡಮ್ಮ ಎಲೆಯ ಕುಂದೂರು ಬೆಟ್ಟಕ್ಕೆ ಮಂಗಳಾರುತಿಯನ್ನ ಬೆಳಗಿ ಮಗನನ್ನ ಕೂಗ್ತಾ ಇರೋಳಂತೆ ತಾಯಿ.
ಹೌದು. ಯಾವ ರೀತಿ?
ಆಚಾರಿ ಮಗನೇ ಬಪ್ಪ ಹಾಯಿಸಿದಲ್ಲಿ ಪ್ರವೀಣ ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ, ಅಯ್ಯೋ ಮಗನೇ ನಿಂಗಪ್ಪ ನೀವೇ ಬನ್ನಿ. ನನ್ನ ಪಂಚಳದವರ ಮಗನೇ ಬಪ್ಪ ಪಂಚಮುಖದ ಒಡೆಯ ಬಪ್ಪ ಸಿದ್ದಯ್ಯ, ನನ್ನ ನಿಡುಗಟ್ಟದ ಹಯ್ಯ ಬಾರೋ ನಿಜವುಳ್ಳು ಸಿದ್ದಯ್ಯ ಬಪ್ಪ ಸಿದ್ದಯ್ಯ, ನನ್ನ ತೋಪಿನ ದೊಡ್ಡಮ್ಮನವರ ಪಟ್ಟದ ಮದ್ದಾರೆ ಬಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ನನ್ನ ರಾಟಪ್ಪಾಜಿಯ ಮಗನೇ ಬಪ್ಪ ನಾಗರತ್ನ ಹರಳೆ ಬಾರೋ ಸಿದ್ದಯ್ಯ ಸ್ವಾಮಿ ಬನ್ನಿ. ಅಯ್ಯೋ ಮಗನೇ ನಿಂಗಪ್ಪ ನೀವೇ ಬನ್ನಿ. ನನ್ನ ಕಾದುಗಟ್ಟಿಗೆ ಮನ್ನ ಬಪ್ಪ ಹೊನ್ನ ಹುತ್ತದ ಒಡೆಯ ಬಾರೋ ಸಿದ್ದಯ್ಯ, ದರ ದೊಡ್ಡವರ ಮಗನೇ ಬಾರೋ, ದಳವಾಯಿ ಅರಸು ಬಾರೋ, ಸಿದ್ದಯ್ಯ ಸ್ವಾಮಿ ಬನ್ನಿ. ಆ ತಾಯಿ ದೊಡ್ಡ ತಾಯಿ ಕೂಗುವಂತ ಕೂಗನ್ನ ಕೇಳಿದನಂತೆ ಕುಂದೂರು ಬೆಟ್ಟದ ಕಾಳಿಂಗನ ಗವಿ ಒಳಗಿರುವ ಕೆಂಪಚಾರಿ.
ಶಿವ ಶಿವ.
ಆವು ಚೌಳುಗಳು ನನಗೆ ಮನೆಯಾಗಿದೆ ಎಲ್ಲ ತಾಯಿ ದೊಡ್ಡಮ್ಮ,
ಹಾ. ಶಿವ
ನನ್ನ ರೋಮ ರೋಮಗಳೆಲ್ಲ ಬೆಳೆದು ಭೂಮಿಗೆ ಬೀಳು ಬಿಟ್ಟಿದವಲ್ಲ ತಾಯಿ, ಹೇಗೆ ನಾನು ಎದ್ದು ಬರ್ಲೇವ ತಾಯಿ ದೊಡ್ಡಮ್ಮ ತಾಯಮ್ಮ.
ಶಿವ ಶಿವ.
ಪಾಪುಗೇಡಿಯ ಮಗ ಪರದೇಶಿ ಮಗನಾಗಿ ಅಯ್ಯೋ ದೊಡ್ಡಮ್ಮ, ಇಂದು ಕಾಳಿಂಗನ ಗವಿಯ ಒಳಗೆ ನಾನು ಇಂಥ ಕಷ್ಟವ ಪಡ್ತಾ ಇದ್ದೀನಿಲ್ಲ ತಾಯಿ, ನಾನು ಎದ್ದು ಬೊಪ್ಪೇಗೌಡನ ಪುರಕ್ಕೆ ಹೇಗೆ ಬರ್ಲಿ ಅಂತೇಳಿ ಕೆಂಪಚಾರಿ ಶೋಕ ಮಾಡ್ತಿರುವರಂತೆ ಕಾಳಿಂಗನ ಗವಿಯ ಒಳಗೆ.
ಆಹಾ. ಆ. ಶಿವ.
ಆ ಆವಾಗ ಕೆಂಪಚಾರಿ ಶೋಕ ಮಾಡ್ತಾ ಇದ್ರೆ ಕಾಳಿಂಗನ ಗವಿಯ ಒಳಗೆ ಅಳುವ ಕಣ್ಣೀರಿನಲ್ಲಿ ಅವನು ಒನ್ನುತ್ತಾ ಕರಗಿತಲ್ಲೋ ಸಿದ್ದಯ್ಯ ಸ್ವಾಮಿ ಬನ್ನಿ.
ಆಹಾ.
ರಾಜಪ್ಪಾಜಿಯ ನೆನೆದು ಬಲಗಡೆ ಒಂದ್ಸರಿ ನಿಗರ್ದ, ದೊಡ್ಡಮ್ಮ ತಾಯಿಯ ನೆನೆದು ಎಡಗಡೆ ಒಂದ್ಸರಿ ನಿಗರ್ದ, ಭೂಮಿಗೆ ಬೀಳು ಬಿಟ್ಟಿದ್ದ ರೋಮ ರೋಮಗಳೆಲ್ಲ ಪಟ ಪಟನೆ ಕಿತ್ತೋಗಿ ಕೆಂಪಚಾರಿ ಮಗನಿಗೆ.
ಹೌದಪ್ಪ.
ಆಹಾ ದರ ದೊಡ್ಡವರ ನೆನೆದಾರಂತೆ, ಆ ಕಾಳಿಂಗನ ಗವಿ ಒಳಗೆ ನಿಂತಾರಂತೆ ಸಿದ್ದಯ್ಯ. ದರ ದೊಡ್ಡವರ ನೆನೆದು ಒಂದ್ಸರಿ ಮೇಲಿಕ್ಕೆ ಉಕ್ಕಳಿಸಿ ಎದ್ದಾಗ ಕೆಂಪಚಾರಿ ಮಗ ಈಶಾನ್ಯ ದಿಕ್ಕೊಳಗೆ ಸೂರ್ಯನ ಕಿರಣ ಸ್ವಲ್ಪ ಯಾವಾಗ ಕೊಂಡು ಬಿಡುತ್ತೋ ಆವಾಗ ಕೆಂಪಣ್ಣ ಬಲಗಾಲ ಎತ್ತಿದನಂತೆ, ಚಾಚಿ ಗುಂಡ ಒದ್ದಾನಂತೆ.
ಪವಾಡ ಲಿಂಗಯ್ಯ ನೀವೇ ಬಂದು. ಕೆಂಪಚಾರಿ ಒದ್ದಂತ ಬಾರಿಯ ಗುಂಡು ರಾಜು ಬೊಪ್ಪೆಗೌಡ ಕುರುಬೇಗೌಡರಟ್ಟಿ ಮಠ ಮನೆ ಒಳಗೆ ಬಂದು ಗಿರಿಗಿರಿನ ತಿರುಗ್ತಾ ಇದೆ.
ಹೌದು. ಓಹೋ.
ದರ ದೊಡ್ಡವರು ದೊಡ್ಡಮ್ಮ ತಾಯಿ ರಾಚಪ್ಪಾಜಿ ನೋಡ್ಬಿಟ್ಟು ನೋಡಿದೆವ ತಾಯಿ ದೊಡ್ಡಮ್ಮ ಮಗ ಸತ್ತೋಗ್ಬಿಟ್ಟವನೇ ಕುಂದೂರು ಗುಡ್ಡೆ ಒಳಗೆ ಅಂತ ಹೇಳ್ತಿದ್ರಲ್ಲ, ಹುಚ್ಚು ಮಗ ಮುಂಡೆ ಮಗ ಬರ್ತವನೇ ಬೊಪ್ಪನ್ಪುರದ ಕುರುಬೇಗೌಡರಟ್ಟಿ ಮಠ ಮನೆ ಬಾಗ್ಲೆಲ್ಲ ಹಚ್ಬಿಡಿ, ಅವನು ಹುಚ್ಚು ಬಂದ್ ಜ್ಞಾನದಲ್ಲಿ ಏನ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ ಅಂತೇಳಿ ಬೊಪ್ಪನ್ಪುರದ ಮಠ ಮನೆ ಬಾಗಿಲೆಲ್ಲ ಭದ್ರಗತಿಸ್ಬಿಟ್ಟವ್ರೆ.
ಆ ನೋಡಿ. ಓಹೋ, ನಿಜ. ಶಿವ ಶಿವ
ಆವಾಗ ತಿರುಗುವಂತ ಗುಂಡಿಗೆ ಕರ್ಪೂರವನ್ನು ಹಚ್ಚಿ ಮಂಗಳಾರತಿ ಮಾಡಿದ್ರಂತೆ ದೊಡ್ಡಮ್ಮ ತಾಯಿ.
ಶಿವ ಶಿವ.
ಕೆಂಪಚಾರಿ ಯಾವಾಗ ಕಾಳಿಂಗನ ಗವಿಯಿಂದ ಮೇಲ್ಗಡೆ ಎದ್ದು ಬಂದು ನಿಂತ್ಕೊಂಡಂತೆ, ವಜ್ರದ ನೀಲಂಗಿ ತೊಡುತ್ತಿದ್ದ ಮಗನು ಬಂಗಾರದ ಸಾಲನ್ನ ಬಂಗಾರದ ಸಾಲು ಜಗಲ ಮೇಲೆ ಧರಿಸುತ್ತಿದ್ದ ಮಗನಿಗೆ 19 ವರ್ಷದ ಪ್ರಾಯದ ಮಗ ಕೆಂಪಚಾರಿಗೆ ಅವನ ಮಾನ ಮರ ಮಾಡ್ಕೊಳ್ಳೋದಕ್ಕೆ ಹಂಗೆ ಹೆಗಲ ಬಟ್ಟೆ ಇಲ್ಲವಂತೆ ಕುಂದೂರು ಗುಡ್ಡೆ ಒಳಗೆ. 19 ವರ್ಷದ ಪ್ರಾಯದ ಮಗನಾಗಿದ್ದಾನೆ ಕೆಂಪಚಾರಿ.
ಅಯ್ಯಯ್ಯೋ.
ಆ ಕೆಂಪಚಾರಿಯ ಮಾನ ಮರ ಮಾಡ್ಕೊಳ್ಳೋದಕ್ಕೆ ಹಂಗೆ ಹೆಗಲ ಬಟ್ಟೆ ಇಲ್ಲವಂತೆ ಹುಟ್ಟು ನಿರ್ವಾಣದಲ್ಲಿ ನಿಂತಿರುವಂತೆ ಕುಂದೂರು ಬೆಟ್ಟದ ಮೇಲೆ 12 ವರ್ಷಗಳಿಂದ ಕಚ್ಚಿ ಕಚ್ಚಿ ಅವನ ಕಾಮ ಕ್ರೋಧನೆಲ್ಲ ಹೀರಿದಂತ ಹಾವು ಚೌಳನ್ನೆಲ್ಲ ಹೊರೆ ಕಟ್ಕೊಂಡು, ನನ್ನ ದೊಡ್ಡಮ್ಮ ತಾಯಿ ಏನಾದ್ರೂ ತಂದಿದ್ದೀಯಪ್ಪ ಅಂತ ಕೇಳ್ಬಿಟ್ರೆ ಏನ್ ಕೊಡ್ಲಿ ನಾನು ಅಂತ ಹೇಳಿ ಹಾವು ಚೌಳ್ ಹೊರೆ ಕಟ್ಕೊಂಡು, ಉಗ್ನಿ ಸೊಪ್ಪ ಕಿತ್ಕೊಂಡು ಹುಡುಗೆ ಉಟ್ಕೊಂಡು, ದರ್ವೆ ಹುಲ್ಲ ಕಿತ್ತು ಒಡದಾರ ಮಾಡಿಕೊಂಡು ಹಾವು ಚೌಳನ ಹೊರೆ ತಲೆ ಮೇಲೆ ಹೊತ್ಕೊಂಡು 19 ವರ್ಷದ ಮಗ ಕೆಂಪಚಾರಿ ಕುಂದೂರು ಬೆಟ್ಟ ಹಿಳಿದು ಕುರುಬೇಗೌಡರ ಮಠ ಮನೆಗೆ ಬರತವನೆಲ್ಲ ಕೆಂಪಚಾರಿ.
ಶಿವ ಶಿವ. ಆಹಾ ಆ ಹೌದು. ಶಿವ ಶಿವ. ಸಿದ್ದಯ್ಯ ಸ್ವಾಮಿ ಬನ್ನಿ ಗಟ್ಟರೆ ಮನ್ನ.
ಕುರುಬೇಗೌಡರ ಮಠ ಮನೆಗೆ ಬಂದು ಕೆಂಪಚಾರಿ ಬಾಗಿಲ ಬಳಿಯಲ್ಲಿ ನಿಂತುಕೊಂಡು ಕೆಂಪಣ್ಣ ತಾಯಿ ದೊಡ್ಡಮ್ಮ ಅಪ್ಪ ಪರಂಜ್ಯೋತಿ ಮಂಟೇಸ್ವಾಮಿ ತಂದೆ ರಾಜಪ್ಪಾಜಿ ಪಾಪುಗೇಡಿ ಮಗ ಬಂದಿವನಿ ಬಾಗಿಲು ತೆಗಿರಿ ಅಂದಾರಂತೆ.
ಸಿದ್ದಯ್ಯ ಸ್ವಾಮಿ
ಅಪ್ಪ ಕರಮುಗೇಡಿ ಮಗ ಬಂದಿವನಿ ಬಾಗಿಲು ತೆಗಿರಿ ಅಂದಾರಂತೆ.
ಸಿದ್ದಯ್ಯ ಸ್ವಾಮಿ ಬನ್ನಿ.
ಪವಾಡಲಿಂಗಯ್ಯ ನೀವೇ ಬನ್ನಿ. ಆವಾಗಲೀಗ
ಹಾ,
ದೊಡ್ಡಮ್ಮ ತಾಯಿ ಬಾಗಿಲು ತೆಗಿ ಅಂತ ಹೇಳಿದ್ರು. ದೊಡ್ಡಮ್ಮ ತಾಯಿ ಬಾಗಿಲು ತೆಗಿಲಿಲ್ಲ.
ಹೌದಪ್ಪ.
ದೊಡ್ಡವರು ಹೇಳಿದ್ರಂತೆ, ದೊಡ್ಡಮ್ಮ ತಾಯಿ ಬಾಗಿಲು ತೆಗಿಬೇಡಿ, ಅವನು ಗುರುಭಕ್ತನಾಗಿದ್ದಾನೆ, ಕುರುಬೇಗೌಡ ರೊಟ್ಟಿ ಮಠ ಮನೆಗೆ ಪ್ರವೇಶವಿಲ್ಲ.
ಹಾ ಹಾ, ಹೌದು.
ಅಡಪನ ಅಂಪಣ್ಣ ಕರ್ತರಿಸಿ ಆ ಮಗನ್ನ ಮಣಚವರ ಮಾಡಿಸಿ ಅವನ್ನ ನೀಲ್ಗಾರ ಮಾಡಿಸ್ಬಿಡಿ ಅಂದ್ರಂತೆ.
ಹಾ, ಹೌದು.
ರಾಜಪ್ಪಾಜಿ, ದೊಡ್ಡಮ್ಮ ತಾಯಿ, ಮಡುವಾಳ ಮಾಚಪ್ಪ ಎಲ್ಲರೂ ಸಹ ಹೊರಗಡೆ ಬಂದು, ಅಪ್ಪ ಕೆಂಪಚಾರಿ ಬಂದಿದ್ದೀಯಪ್ಪ, ನನ್ನ ಕಂದ ಬಾರಪ್ಪ, ಗುರುಮಗನಲ್ದೇನೆ ಮಠ ಮನೆಯೊಳಗೆ ಪ್ರವೇಶ ಇಲ್ಲ ಅಂತೇಳಿ ಕರ್ಕೊಂಡೋಗಿ ಆ ದೊಡ್ಡಮ್ಮ ತಾಯಿ ಕೆರೆ ಅಂದ್ರೆ ಮಡುವಾಳ ಮಾಚಪ್ಪನ ಆ ಕೊಳ, ಅದು ಆ ಕೊಳದೊಳಗೆ ಮಗನ ಸ್ನಾನ ಮಾಡಿಸ್ಬಿಟ್ಟು ಅಡಪನ ಅಂಪಣ್ಣ ಕರ್ತರಿಸಿ ಅವನ ಮಂಡಚವರ ಮಾಡಿಸುವಾಗ ಕೆಂಪಚಾರಿ ಕಣ್ಣಲ್ಲಿ ಕಣ್ಣೀರು ಜುಳು ಜುಳು ಸುರಿಯದಂತೆ.
ಹಾ ಹಾ, ಹೌದು. ಹಾ ಹಾ, ಹೌದು ಹೌದು ಹೌದು. ಆಹಾ, ಅಯ್ಯೋ ಶಿವ ಶಿವ.
ಮಂಡಚವರ ಮಾಡುವಾಗ ತಾಯಿ ತಂದೆ ಬರಲಿಲ್ಲ. ಸಿದ್ದಯ್ಯ ಸ್ವಾಮಿ ಬನ್ನಿ. ಅಯ್ಯೋ, ನನ್ನ ತಾಯಿ ತಂದೆ ಅಣ್ಣ ತಮ್ಮಂದ್ರೆ ಯಾರು ಬರ್ಲಿಲ್ವಲ್ಲಪ್ಪ, ಇಂಡು ಬೆಳಗದ ಹುಟ್ಟಿದ ಮಗನ ಬೆಂಡಿಗದ ಮುಳ್ಳು ಮಾಡಿಬಿಟ್ಟಲ್ಲಪ್ಪ.
ಅಯ್ಯೋ ಅಯ್ಯೋ,
ಕೆಂಪಚಾರಿ ಅಳಬೇಡ ಕಾಣು ಅಂತೇಳಿ ದೊಡ್ಡಮ್ಮ ತಾಯಿ ಆ ತೋಪಿನ ಕಪಡಿ ಒಳಗೆ ಮಗನ್ನ ಕುಳ್ಳಿಸ್ಕೊಂಡು, ಅಪ್ಪ ಕೆಂಪಚಾರಿ, ರಾಜರಾಯರ ಮನೆಯ ಹೆಸರ ಹೇಳ್ತೀವಿ, ಕಪ್ಪು ದುಡ್ದ ಹಿಕ್ಕತೀವಿ, ಶರಣಾರ್ಥಿಯನ್ನಪ್ಪ, ಶರಣಾರ್ಥಿ ದೊಡ್ಡಮ್ಮ.
ಹೌದು ನಿಜ. ಆಹಾ, ನಿಜ. ಆಹಾ, ಶಿವ ಶಿವ.
ಬಸವಣ್ಣವ್ರ ಮನೆ ಹೆಸರ ಹೇಳಿ ಹಣೆಗೆ ಬಸಮಂಗ ಧರಿಸ್ತೀವಿ ಕೆಂಪಣ್ಣ, ಶರಣಾರ್ಥಿ ಅನ್ನಪ್ಪ, ಶರಣಾರ್ಥಿ ದೊಡ್ಡಮ್ಮ. ಗುರುಗಳ ಹೆಸರ ಹೇಳಿ ಕತ್ತಿಗೆ ಲಿಂಗಧಾರಣೆ ಮಾಡ್ತೀನಿ ಕೆಂಪಾಚಾರಿ, ಶರಣು ಶರಣಾರ್ಥಿಯನ್ನು, ಶರಣು ಶರಣಾರ್ಥಿ ದೊಡ್ಡಮ್ಮ. ಅಪ್ಪ ಕೆಂಪಚಾರಿ, ನಿನ್ನ ತಾಯಿ ತಂದೆ ಕರೆದ ಹೆಸರು ಇಂದಿಗೆ ಸರಿಯಾಗಲಿ ಅಪ್ಪ ಸಿದ್ದಯ್ಯ.
ಸ್ವಾಮಿ ಬನ್ನಿ,
ನಿನ್ನ ಕೆಂಪಚಾರಿ ಎನ್ನ ಹೆಸರು ಇಂದಿಗೆ ಮರೆಯಾಗಲಪ್ಪ ಸಿದ್ದಯ್ಯ.
ಸ್ವಾಮಿ ಬನ್ನಿ,
ನೀನು ಸಿದ್ದು ಸಿದ್ದೂರಿಗೆಲ್ಲ ಇನ್ಮೇಲೆ,
ಅತಿ ಮುದ್ದು ಗಣ ನೀಲಿ ಸಿದ್ದಯ್ಯ ಸ್ವಾಮಿ ಬನ್ನಿ.
ಸಿದ್ದು ಸಿದ್ದೂರಿಗೆಲ್ಲ ಇನ್ನು ಮೇಲೆ ನೀನು ಅತಿ ಮುದ್ದು ಘನ ನೀಲಿ ಸಿದ್ದಪ್ಪಾಜಿ. ಅಪ್ಪ ಸಿದ್ದಪ್ಪಾಜಿ, ಅಪ್ಪ ನೀಲಿ ಸಿದ್ದಯ್ಯನಾಗು, ನಿಜವುಳ್ಳು ಭಕ್ತನಾಗು ಸಿದ್ದಯ್ಯ ಸ್ವಾಮಿ ಬನ್ನಿ.
ಹೇಳಪ್ಪ.
ಅಯ್ಯೋ ಮಗನೇ ನಿಂಗಪ್ಪ ನೀನೇ
ಅಯ್ಯ
ಇನ್ನು ಮೇಲೆ ನಿನ್ನ ತಾಯಿ ತಂದೆಗಳು ಕರೆದಿರುವಂತ ಕೆಂಪಾಚಾರ್ಯ ಹೆಸರು ಸರಿ ಆಗೋಲ್ಲಪ್ಪ. ಹಾ ರಾಚಪ್ಪಾಜಿ, ಮಗನ್ನ ಕರ್ಕೊಂಡೋಗಿ 7 ಗ್ರಾಮದ ಧೂಳು ಭಿಕ್ಷೆ ಮಾಡಿಸ್ಕೊಂಡು ಬಂದ್ಬಿಡೋಗಿ ಅಂತ ಹೇಳಿದಾಗ ಅವನ ಲಕ್ಷಿಕನ ಮಗನಾಗಿ ಬಾಳ್ತಿದ್ದಂತ ಕೆಂಪಾಚಾರ್ಯ ಕೈಗೆ ಮುತ್ತಿನ ಜೋಳಿಗೆ ಕೊಟ್ರಂತೆ, ಕಂಕಳಿಗೆ ನಾಲ್ಕು ಬೆತ್ತ ಕೊಟ್ರಂತೆ, ಕೈಗೆ ತ್ರಿಶೂಲ ಕೊಟ್ರಂತೆ, ಬಾರಿ ಜಗಟ ತೆಗೆದು ಕೈ ಕೊಟ್ರಂತೆ.
ಹೌದು. ಹೌದು.
ಕೆಂಪಚಾರಿ ಕಣ್ಣಲ್ಲಿ ಕಣ್ಣೀರು ಜುಳು ಜುಳು ಸುರಿಯದಂತೆ.
ಏಕೆ?
ನನ್ನ ಲಕ್ಷಿಕನ ಮಗನ ಭಿಕ್ಷಿಕನಾನೇ ಮಾಡಿದಪ್ಪ ಸಿದ್ದಯ್ಯ
ಸ್ವಾಮಿ ಬನ್ನಿ, ಧರ್ಮ ಗುರುವೇ ಲಿಂಗಯ್ಯ ನೀವೇ ಬನ್ನಿ.
ಪಾಳೆಗಾರನ ಮಗನ ಪರದೇಶಿ ಮಗನ ಮಾಡಿದಪ್ಪ ನನ್ನ ಗುರುವೇ. 6 ಜನ ಅಣ್ಣಂದಿರ ಜೊತೆಯಲ್ಲಿ 6 ಮಾತಾಡಲಿಲ್ಲ. ನನ್ನ ತಾಯಿ ತಂದೆ ಕೊಂಡೋಗಿ ನೀ ಅಪಕಾರ ಮಾಡಿದಪ್ಪ. ಏಳೂರು ಗ್ರಾಮದ ಧೂಳು ಭಿಕ್ಷೆ ಮಾಡಿಕೊಂಡು ಕುರುಬೆಗೌಡರ ಮಠ ಮನೆಗೆ ಬಂದವರೇ ನನ್ನಪ್ಪ ನೀಲಿ ಸಿದ್ದಪ್ಪಾಜಿ. ಬುದ್ಧಿ ಪರಂಜ್ಯೋತಿ ಬಟ್ಟೆ ಲಿಂಗಯ್ಯ, ಐಶ್ವರ್ಯವಂತನ ಮಗನಾಗಿ ಬಾಳುತ್ತಿದ್ದ ಮಗನ ಕತ್ತಿಗೆ ಮಣಿಯ ಕಟ್ಟಿ ನೀಲಗಾರನ ಮಾಡಿ ಭಿಕ್ಷಿಕನ ಮಾಡಿದಪ್ಪ ಮಂಟೇದ ಲಿಂಗಯ್ಯ. ನಿನ್ನ ಒಟ್ಟ ಒಳಗಲ ಮರಮವನ ಎಷ್ಟು ಅಂತ ಹೇಳದಪ್ಪ. ಭಿಕ್ಷಿಕ ಅನ್ಬೇಡ ಕಾಣೋ ಕೇಳೋ ಸಿದ್ದಪ್ಪಾಜಿ, ಲಕ್ಷಿಕನ ಕಣದ ಬರದಾದ್ರೂ ನನ್ನ ಕಂದ ಭಿಕ್ಷಿಕನ ಜೋಳಿಗೆ ಯಾವತ್ತಿಗೂ ಬರದೆ ಅಲ್ಲ ಸಿದ್ದಪ್ಪಾಜಿ ಅಂತೇಳಿ ದೊಡ್ಡವರು ತೋಪನ್ ದೊಡ್ಡ ತಾಯಿ ರಾಚಪ್ಪಾಜಿ ಎಲ್ಲರೂ ಸಹ ಮಗನ್ನ ಕುರುಬೇಗೌಡರು ಮಠ ಮನೆ ಒಳಗೆ ಭಿಕ್ಷಿಕ ಭಿಕ್ಷಿಕ ಅನ್ಬೇಡ ಕಣಪ್ಪ ಸಿದ್ದಪ್ಪಾಜಿ, ಇನ್ನು ಮೇಲೆ ನೀನು ಮನ ಮನೆಗೂ ದೇವರಾಗು, ನಿಜ ಉಳಿಸಿದ್ದಯ್ಯನಾಗು. ನಿನ್ನ ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಬಪ್ಪ. ನಿನ್ನ ನೆನೆದವರ ಮನೆಯ ಒಳಗೆ ನೀನೇ ಸಾಕಾರವಾಗು.
ಗುರು ಸಿದ್ದಪ್ಪಾಜಿ. ಲಿಂಗಯ್ಯ ದಯ ಮಾಡು. ಅಪ್ಪ, ಇನ್ನು ಮನೆ ಮನೆಗೂ ದೇವರಾಗು, ನೆಂಬದಂತೆ ಅವ್ರ ಮನೆ ಒಳಗೆ ತುಂಬಿ ತುಳುಕಾಡಪ್ಪ.
ಶಿವ ಶಿವ.
ನೀನು ಸಿದ್ದಪ್ಪಾಜಿ ಆಗು, ನಿಜವಳು ಭಕ್ತನಾಗು ಅಂತ ಹೇಳಿ.
ಆಹಾ,
ಆವಾಗ ಸಿದ್ದಪ್ಪಾಜಿ ಅವರ ಕುರುಬೇಗೌಡರ ಮಠ ಮನೆ ಒಳಗೆ ಎಲ್ಲರೂ ಆ ಮಂಗನಲ್ಲಿ ಕುಳ್ಳಿಸ್ಕೊಂಡು ಸಮಾಧಾನ ಹೇಳಿದ್ರಂತೆ.
ಹೌದು, ಉಪದೇಶ.
ಅಂದಿನಿಂದ ಗುರುಗಳ ಅನುಗ್ರಹ ತಗೊಂಡು ಉಪದೇಶ ತಗೊಂಡು ಗುರುಗಳು ಹೇಳ್ದಾಗೆ ಸೋಮವಾರ ದಿನ ಶುಕ್ರವಾರ ದಿನ ಪೂಜೆ ಮಾಡ್ತಕ್ಕಂಥವ್ರಿಲ್ಲ ಅಂತಿದ್ದೆ, ಆಸ್ಕೊಂಡಂತ ಹುಲಿ ಚರ್ಮ ಮಡಚಿ ಮಡಗವರಿಲ್ಲ ಅಂತಿದ್ದೆ.
ಹಾ, ಹೌದು, ಆಹಾ, ಹೌದು, ನಿಜ,
ನನಗೆ ಪರಮ ಭಕ್ತನಾದ ನನಗೆ ಆಚಾರ್ಯ ಮಗ ಕೆಂಪಚಾರಿ ನನ್ನ ಬೊಪ್ಪೆಗೌಡಪುರದಲ್ಲಿ ಬಂದು ಸಿದ್ದಪ್ಪಾಜಿಯವರಾದ್ರು ಅಂತೇಳಿ ಬೊಪ್ಪೆಗೌಡಪುರದ ಕುರುಬೇಗೌಡರ ಮಠ ಮನೆ ಒಳಗೆ ಉರಿ ಮಂಚಿನ ಮೇಲೆ ಆನಂದವಾಗಿ ಮಲಗಿರೋರಂತೆ ಧರ್ಮಗುರು ಕಂಡಾಯ್ದ ಮೂರ್ತಿ ಸಿದ್ದಪ್ಪಾಜಿ ಆ ಗುರುಗಳ ಪಾದ ಚರಣಗಳ ಬಳಿಯಲ್ಲಿ ಆ ಗುರುಗಳು ಹೇಳಿದಂತ ವಿತ್ವಚನಗಳನ್ನು ಕೇಳ್ಕೊಂಡು ಇತ್ತು ಭೋಜನಗಳನ್ನು ಕೇಳ್ಕೊಂಡು ಸಂತೋಷದಿಂದ ಭಕ್ತಿಯಿಂದ ಕುರುಬೇಗೌಡರ ಮಠ ಮನೆ ಒಳಗೆ ಆನಂದವಾಗಿ ಕಾಲ ಕಳ್ಕೊಂಡಿರೋರಂತೆ ಗಣ ನೀಲಿ ಸಿದ್ದಪ್ಪಾಜಿ.
ಹೌದು, ಆಹಾ, ಹೌದು, ಆಹಾ, ಆಹಾ, ಹೌದು, ಆಹಾ,
ಗುರುದೇವಾ. ಸ್ವಾಮಿ ಸಿದ್ದಪ್ಪಾಜಿ ಗುರುಗಳ ಪಾದ ಬಳಿಯಲ್ಲಿ ಸಂತೋಷವಾಗಿ ಅವರು ಕಾಲಾರಣ ಕಳ್ಕೊಂಡಿರೋರಂತೆ. ಆ ಇರುವ ಪರಂಜ್ಯೋತಿ ಮಂಟೇಲಿಂಗನ ಪಾದ ಚರಣಗಳಿಗೆ ಮಂಗಳವನ್ನು ಬೆಳಗುತ್ತಾ ಇಲ್ಲಿಗೆ ಸ್ವಾಮಿ ಕಥೆಯನ್ನು ಸಮಾಪ್ತ ಮಾಡೋಣ. ಈ ಸ್ವಾಮಿ ಕಥೆಯನ್ನು ಕೇಳಿದವ್ರಿಗೂ ಪರಮಾತ್ಮ ಅವ್ರ ಮನೆಯೊಳಗೆ ತುಂಬಿ ತುಳ್ಕಾಡ್ಲಿ ಅಂತ ಹೇಳಿ ಬೊಪ್ಪನಪುರದ ಮಂಟೆ ಸ್ವಾಮಿಯವರ ಪಾದ ಚರಣಗಳನ್ನ ಮಂಗಳವನ್ನು ಬೆಳಗ್ಗೆ ಇಲ್ಲಿಗೆ ಸಮಾಪ್ತ ಮಾಡೋಣ.
ಹೌದು, ಆಹಾ.
ಬೊಪ್ಪಗಣಪುರದಲ್ಲಿ ಒಪ್ಪದಲ್ಲಿ ನೆಲೆಸಿರ ಮಂಟೇದ ಸ್ವಾಮಿ ನೆನೆಯಣ್ಣ, ಕಾದುಗಟ್ಟಿ ಮೇಲೆ ಕುಂತ ಪುಣ್ಯಾತ್ಮನ ಪಾದ ಪೂಜೆ ಮಾಡಣ್ಣ. ಜನ್ಮ ಕೊಟ್ಟಿರ ತಂದೆ ತಾಯಿಗಳ ಮನೆಯದೆ ಪೂಜೆ ಮಾಡಣ್ಣ. ವಿದ್ಯೆ ಬುದ್ಧಿಯ ಕಲಿಸಿದ ಗುರುವಿನ ಪಾದ ಪೂಜೆ ಮಾಡಣ್ಣ. ಬೊಪ್ಪಗಣಪುರದಲ್ಲಿ ಒಪ್ಪದಲ್ಲಿ ನೆಲೆಸಿರ ಮಂಟೇದ ಸ್ವಾಮಿ ನೆನೆಯಣ್ಣ, ಕಾದುಗಟ್ಟಿ ಮೇಲೆ ಕುಂತ ಪುಣ್ಯಾತ್ಮನ ಪಾದ ಪೂಜೆ ಮಾಡಣ್ಣ. ಏಳು ಮಾಲೆ ಕೈಲಾಸದಲ್ಲಿರುವ ಮುದ್ದು ಮಾದೇವನ ನೆನೆಯಣ್ಣ, ಎಡಗಡ ಬಲಗಡ ಇರುವ ನಮ್ಮ ಕಾರೆಯ ಬಿಲೆಯ ನೆನೆಯಣ್ಣ. ಕಪ್ಪಡಿ ಕೈಲಾಸದಲ್ಲಿರುವ ನಮ್ಮ ರಾಜಪ್ಪಾಜಿ ನೆನೆಯಣ್ಣ, ಅವರ ಪಕ್ಕದಲ್ಲಿರುವ ನಮ್ಮ ಚೆನ್ನಜಮ್ಮನ ನೆನೆಯಣ್ಣ. ಬೊಮ್ಮಗಣಪುರದಲ್ಲಿ ಒಪ್ಪದಲ್ಲಿ ನೆಲೆಸಿದ
ಸ್ವಾಮಿ ನೆನೆಯಣ್ಣ.
ಅದು ಗಟ್ಟಿ ಮೇಲೆ ಕುಂತ ಪುಣ್ಯಾತ್ಮನ ಪಾದ ಪೂಜೆ ಮಾಡಣ್ಣ. ತೋಪಿನ ದೊಡ್ಡಮ್ಮ ತಾಯಿ ಚೆನ್ನಜಮ್ಮ ಮುಟುನಳಿ ಫಲಾರದಯ್ಯ. ಕುರುಬೆಗೌಡರ ಮಠ ಮನೆ ಒಳಗೆ ಮರೆತು ಲೋಕದಲ್ಲಿ ಮರೆಯಾಗಿ ಮಲಗಿದ ಮಂಟದ ಸ್ವಾಮಿ ನೆನೆಯಣ್ಣ. ಕರ್ಪೂರ ಅಚ್ಚಿ ಮಂಗಳಾರುತಿಯ ಪಾದಕ್ಕೆ ಬೆಳಗಣ್ಣ. ಕರ್ಪೂರದಾರ್ತಿ ಬೆಳಗಣ್ಣ, ಮಂಗಳಾರುತಿಯ ಮಾಡ್ರಣ್ಣ. ಮಂಗಳಾರುತಿಯ ಬೆಳಗಿದರು.